ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಒಳ್ಳೆಯ ಜೀವನಕ್ಕಾಗಿ, ನಿನ್ನ ಒಳ್ಳೆಯ ಭವಿಷ್ಯಕ್ಕಾಗಿ ನೀನು ಏನು ಮಾಡಬೇಕೋ ಅದನ್ನು ನಾನು ನಿನಗೆ ತೋರಿಸಿಕೊಡುತ್ತೇನೆ. ನಿನಗೆ ಯಾವುದೇ ರೀತಿಯ ಗೊಂದಲವಿರುವುದಿಲ್ಲ. ತನ್ನ ಮೇಲೆ ಮಾತ್ರವೇ ನಿನ್ನ ಗಮನವಿದ್ದರೆ ನಿನಗೆ ನಾನು ತೋರಿಸುವ ದಾರಿ ಕಾಣಿಸುತ್ತದೆ. ನಾನು ಹೇಳುವುದು ಕೇಳಿಸುತ್ತದೆ. ನಾನು ನೀಡುವುದು ಸಿಗುತ್ತದೆ. ನಾನು ಕಲಿಸುವುದು ಅರ್ಥವಾಗುತ್ತದೆ. ನೀನು ಶಕ್ತಿಶಾಲಿ. ನೀನು ನಿನ್ನ ಶಕ್ತಿಯನ್ನು ಮರೆತು ಒದ್ದಾಡುತ್ತಿರುವುದನ್ನು ನೋಡಿ ನಾನು ನಿನ್ನ ಬಳಿ ಬಂದಿರುವೆನು. ನಿನ್ನ ಜೊತೆಯೇ ಇದ್ದು, ನಿನ್ನ ಹತ್ತಿರವೇ ಕುಳಿತು, ನಿನ್ನ ಮನೆಯಲ್ಲಿಯೇ ವಾಸವಾಗಿ ನಿನ್ನ ಅಭಿವೃದ್ಧಿಯಲ್ಲಿ ನಾನು ವ್ಯಸ್ತನಾಗಿದ್ದೇನೆ. ನನ್ನ ಮೇಲೆ ನಿನ್ನ ಭಾರವನ್ನು ಹಾಕು. ಕೋಪವನ್ನು ಬಿಡು, ನಿರಾಶೆಯನ್ನು ಬಿಡು, ಆದದ್ದನ್ನು ಮರೆತು ಬಿಡು. ಈ ಪ್ರಪಂಚ ಒಂದು ಸಾಗರದ ಹಾಗೆ ದೊಡ್ಡದು ಮತ್ತು ಆಳವಾದುದು. ನಿನ್ನ ಯೋಗಕ್ಷೇಮಕ್ಕಾಗಿ ತಮ್ಮ ಕೆಲಸವನ್ನು ಮಾಡುವ ಜನರು ನಿನಗೆ ಸಿಗುತ್ತಾರೆ ಎಂದು ನಂಬು. ನನ್ನ ಮಗುವೇ, ಜನರಿಗಾಗಿ ನೀನಿರು, ಆದರೆ ಜನರಿಂದ ನಿನ್ನ ಜೀವನವಲ್ಲ, ನಿನ್ನ ಜೀವನ ನಿನ್ನಿಂದ. ಕೆಲವೊಮ್ಮೆ ಜನರು ನಿನ್ನ ತಾಳ್ಮೆಯನ್ನು ಪರೀಕ್ಷಿಸಿದರೂ ನೀನು ನಿನ್ನ ತಾಳ್ಮೆಯನ್ನು ಕಳೆದುಕೊಳ್ಳಬೇಡ. ನಿನ್ನ ಮೇಲೆ ಸದಾ ಈ ಸಾಯಿಯ ಕೈಯಿದೆ, ನೆನಪಿರಲಿ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.